ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಆ, ನಮ್ಮ R B I ex governor Raghuram Rajan ಅವ್ರ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಅವರು ಒಂದು ಟೂ ವೀಕ್ಸ್ ಕೆಳಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಇಂಡಿಯಾಗೆ ಸೂಪರ್ ಪವರ್ ಆಗೋ ಅವಶ್ಯಕತೆ ಏನಿದೆ ಅಂತೇಳಿ. ನನಗೆ ಹಿಂಗೆ ಇವ್ರಿಗೆ ಇಷ್ಟು ಕಾಮನ್ ಸೆನ್ಸ್ ಇಲ್ವಾ ಒಂದು ಸ್ವಲ್ಪ ಕೂಡ? Ex R B I governor ಅಂದರೆ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ ಅಟ್ಲೀಸ್ಟ್ ಅವ್ರ ಹತ್ರ ಒಂದು ಸ್ವಲ್ಪ ನಾಲೆಡ್ಜ್ ಇರುತ್ತೆ ಅಂಥೇಳಿ. ಯಾರೊಬ್ಬರು ಪೊಲಿಟಿಷಿಯನ್ ಕೊಟ್ಟಿದ್ರೆ ಬಿಡು, ಎಮೋಷ್ನಲಿ ಮಾತಾಡಿದ್ದಾರೆ ಅಂತ ಹೇಳ್ಬೋದು. ಬಟ್ ಒಬ್ಬ Ex R B I governor ಆ ಥರ ಸ್ಟೇಟ್ಮೆಂಟ್ ಕೊಟ್ಟಿರೋದು ನನಗೆ ಒಂಥರ ಆಶ್ಚರ್ಯ ಅಂತಲೇ ಹೇಳ್ಬೋದು. ಅವ್ರ ನಾಲೆಡ್ಜ್ ಮೇಲೆ ಕ್ವಶನ್ ರೈಸ್ ಆಗುತ್ತೆ. ಯಾಕಂದರೆ ಸಿಂಪಲ್ ಎಕ್ಸಾಂಪಲ್ ತೊಗೊಳೋದಾದರೆ, ಒಂದು ದೇಶನ ಪರ್ಸನ್ಗೆ ಹೋಲಿಕೆ ಮಾಡಿ ನೋಡಿದರೆ, ಇವಾಗ ದೇಶ ಸೂಪರ್ ಪವರ್ ಆಗೋದು ಅಂದರೆ ಪರ್ಸ್ನಾಲಿಟಿ ಡೆವಲಪ್ ಆಗೋದೇ ಅರ್ಥ, ಇನ್ನೇನು ಇಲ್ಲ. ಒಬ್ಬ ಪರ್ಸನ್ ಅವನ ಅವನ ಪರ್ಸ್ನಾಲಿಟಿನ ಡೆವಲಪ್ ಮಾಡ್ಕೋತಾ ಇದ್ದಾನೆ, ಡೆವಲಪ್ ಮಾಡಿ ಡೆವಲಪ್ ಮಾಡ್ಕೋತಾ ಹೋಗ್ತಾ ಇದ್ದಾನೆ ಅಂತಂದರೆ ಅದು ಒಳ್ಳೆಯ ವಿಚಾರ ಅದು. ಅದಕ್ಕೆ ಯಾವಾಗಲೂ ನಾನು ಸೂಪರಾಗಿ ಅಂದರೆ ಒಂದು ಉನ್ನತ ಮಟ್ಟ ನಾನು ರೀಚ್ ಆಗೋ ಅವಶ್ಯಕತೆ ಇಲ್ಲ, ಅದು ಅದು ಒಂದು ದಡ್ಡತನ ಆಗುತ್ತೆ. ನಮ್ಮ ಪರ್ಸ್ನಾಲಿಟಿ ಎಷ್ಟು ಬೆಳ್ಕೊಳ್ತಾ ಹೋದರೆ ನಮ್ಗೆ ಅಷ್ಟು ಒಳ್ಳೆಯದು, ಅದು ನಮಗೆ ಒಳ್ಳೆಯದು. ಅದೇ ರೀತಿ ದೇಶ ದೇಶದ ಪವರ್ ಅಂತ ಅಂದ ಬಂದಾಗೆ ಎಕನಾಮಿ ಆಗಿರ್ಬೋದು, ಎಲ್ಲ ಕ್ಷೇತ್ರಗಳಲ್ಲಿ ನಾವು ಸದೃಢರಾಗೋದು ತುಂಬ ಮುಖ್ಯ ಆಗುತ್ತೆ. ಇದನ್ನೇ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ದಾರೆ ಅಂತಂದರೆ ಆ ಮನುಷ್ಯ ಆ ಮನುಷ್ಯನ ನಾವು ನೋಡೋ ದೃಷ್ಟಿ ತುಂಬ ತಪ್ಪಾಗಿಬಿಟ್ಟಿದೆ. ನಾನು ಆರ್ ಬಿ ಐ ಗವರ್ನರ್ ಅಂತಂದರೆ ನಾನು ನೋಡೋ ದೃಷ್ಟಿ, ಓ ನಾಲೆಡ್ಜ್ ಇದೆ, ವಿಸ್ಡಮ್ ಇದೆ ಅನ್ನೋ ಥರ ನೋಡ್ತಾ ಇದ್ದೆ. ಬಟ್ ಇವಾಗ ನನಗೆ ಅರ್ಥ ಆಗ್ತಾ ಇದೆ, ಆ ಮನುಷ್ಯ ಕಲುಷಿತ ಆಗಿಬಿಟ್ಟಿದ್ದಾನೆ. ಆತ ಒಬ್ಬ ರಾಜಕೀಯ ವ್ಯಕ್ತಿ ಥರ ಬಿಹೇವ್ ಮಾಡ್ತಾ ಇದ್ದಾನೆ. ಇದು ಒಂದಾದರೆ, ಇನ್ನೂ ಒಂದು ಮುಖ್ಯ ಅಂಶ ಏನು ಅಂತ ಅಂದರೆ, ಯಾಕೆ ನಾವು ಸೂಪರ್ ಪವರ್ ಸೂಪರ್ ಪವರ್ ಅದು ಆ ಟರ್ಮ್ ನಾನು ಯೂಸ್ ಮಾಡಲ್ಲ, ಬಟ್ ಸ್ಟಿಲ್ ನಾವು ಯಾಕೆ ಸ್ಟ್ರಾಂಗ್ ಆಗೋದು ಇಂಪಾರ್ಟೆಂಟ್ ಆಗುತ್ತೆ ಅಂತಂದರೆ, ಇವಾಗ ಯು ಎಸ್, ಚೀನಾ ಆಗಿರ್ಬೋದು, ಯಾವುದೇ ದೇಶ ಆಗಿರ್ಬೋದು, ಅವ್ರ ಮಾತೇ ನಡೆಯುತ್ತೆ ಇಂಟರ್ನ್ಯಾಷ್ನಲಿ. ಇಂಡಿಯಾ ಮಾತು ನಡಿಬೇಕಂದ್ರೆ ತುಂಬ ಕಷ್ಟ ಇದೆ. ಇವಾಗ ಯು ಎನಲ್ಲಿ ಸೀಟ್ ತೊಗೊಬೇಕಂದ್ರೇ ಆಗ್ತಾಯಿಲ್ಲ ನಮ್ಗೆ. ಎಷ್ಟು ವರ್ಷಗಳಿಂದ ಟ್ರೈ ಮಾಡ್ತಾ ಇದ್ದೀವಿ, ಇನ್ನೂ ನಡೀತಾನೇ ಇದೆ. ಎಷ್ಟೋ ವಿಚಾರಗಳಲ್ಲಿ ಇಂಡಿಯಾ ಮಾತಿಗೆ ಕೆಲವೊಂದು ಹತ್ರ ಬೆಲೆನೇ ಇರಲ್ಲ. ಎಷ್ಟೋ ವಿಚಾರಗಳಲ್ಲಿ ಯಾಕೆ ಬೆಲೆ ಇರಲ್ಲ ಅಂತಂದರೆ ನಮ್ಮ ಬಲ ಇಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಇವಾಗ ಸ್ಟಾರ್ಟ್ ಆಗಿದೆ ಮೋದಿ ಅವ್ರು ಬಂದಾಗಿಂದ, ಬಟ್ ಆ ಮುಂಚೆಗೆ ಏನು ನಮ್ಮ ಬಲ ಇದ್ದಿಲ್ಲ, ಇದ್ದರೂ ಅಷ್ಟು ಇದ್ದಿಲ್ಲ. ಇವಾಗ ಅದು ಜಾಸ್ತಿ ಆಗಿದೆ. ಇವಾಗ ಜನ ದೇಶಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೇಳ್ತಾರೆ ಇಂಡಿಯಾದ, ಭಾರತದ ಮಾತುಗಳನ್ನು. ಅದು ತುಂಬ ಮುಖ್ಯ ಆಗುತ್ತೆ. ಯಾಕಂದರೆ ನಮ್ಮ ಎಲ್ಲ ದೇಶಗಳು ಸ್ವಾರ್ಥದಿಂದನೇ ನಡ್ಕೊಳ್ತವೆ. ಯು ಎಸ್ಸು, ಚೀನಾ ಯಾವುದಾದ್ರೂ ಆಗಿರ್ಬೋದು, ಸ್ವಾರ್ಥ, ಅವ್ರ ಅವ್ರ ದೇಶಕ್ಕೆ ಏನು ಬೇಕೋ ಅದು ಮಾಡ್ಕೋತಾರೆ. ಇನ್ನು ಮುಂದೆ ಹೋಗಿ ಅವ್ರು ಇನ್ನೂ ಕೆಟ್ಟದ್ದೆಲ್ಲ ಮಾಡ್ತಾರೆ. ಬಟ್ ಇಂಡಿಯಾ ಆ ಥರ ಅಲ್ಲ. ನಮಗೇನು ಬೇಕು, ನಮ್ಮ ದೇಶ ದೇಶಕ್ಕೆ ಏನು ಬೇಕೋ, ಇನ್ನೊಬ್ರಿಗೆ ಕೆಟ್ಟದ್ದು ಮಾಡಲಿಲ್ದಂಗೆ ನಾವು ಮುಂದೆ ಬರೋಕ್ಕೆ ಟ್ರೈ ಮಾಡ್ತಾಯಿದ್ದೀವಿ. ಅದು ನಮಗೂ ಒಳ್ಳೆಯದು. ಪ್ಲಸ್ ಇವಾಗ ಹಿಂದುಳಿದ ರಾಷ್ಟ್ರಗಳು ಭಾಳ ಇದ್ದಾವೆ. ಫಾರ್ ಎಕ್ಸಾಂಪಲ್, ಮೊನ್ನೆ ಜಿ ಟ್ವೆಂಟಿಯಲ್ಲಿ ಆಫ್ರಿಕನ್ ನಾವು ಇನ್ಕ್ಲೂಡ್ ಮಾಡಿದ್ದೀವಿ. ಇಷ್ಟು ವರ್ಷ ಅದು ಇನ್ಕ್ಲೂಡ್ ಆಗಿದ್ದಿಲ್ಲ, ಬಟ್ ಇಂಡಿಯಾ ಅದನ್ನು ಇನ್ಕ್ಲೂಡ್ ಮಾಡ್ತು. ಸೊ ಈ ಥರ ಇಂಡಿಯಾ ಲಿಫ್ಟ್ ಮಾಡುತ್ತೆ, ಹಿಂದೆ ಹಿಂದೆ ಉಳಿದಿರೋ ರಾಷ್ಟ್ರಗಳನ್ನೆಲ್ಲ ಲಿಫ್ಟ್ ಮಾಡುತ್ತೆ, ಅದಕ್ಕೊಂದು ರೆಪ್ರೆಸೆಂಟೇಟಿವ್ ಆಗಿ ಇರುತ್ತೆ. ಫಾರ್ ಎಕ್ಸಾಂಪಲ್, ನಾವು ಬಾಹುಬಲಿಯಲ್ಲಿ ಪ್ರಭಾಸ್ನೇ ಯಾಕೆ ನಾವು ರಾಜ ಆಗಬೇಕಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಅಂತಂದರೆ ಅವರಿಗೆ ಒಂದು ಗುಡ್ ಹಾರ್ಟ್ ಇತ್ತು. ಅದೇ ರೀತಿ ಇಂಡಿಯಾಗೆ ನೀವು ಯಾರೇ ಲೀಡರ್ ತೊಗೊಳ್ರಿ, ಎಕ್ಸೆಪ್ಟ್ ಕಾಂಗ್ರೆಸ್ಸಲ್ಲಿ ಸಮ ಕೆಲವೊಬ್ಬರು ಬಿಟ್ಬಿಡಿ, ಕೆಲವೊಬ್ಬರು ಅವ್ರಿಗೆ ಗುಡ್ ಹಾರ್ಟ್ ಅಲ್ಲ, ಹಾರ್ಟು ಇಲ್ಲ, ಬುದ್ಧಿನೂ ಇಲ್ಲ ಅವ್ರಿಗೆ. ಅದು ಬಿಟ್ಟರೆ ಇನ್ನು ಇಂಡಿಯನ್ ಲೀಡರ್ಸ್ ಯಾರೇ ತೊಗೊಳ್ಳಿ, ಅವರು ಕೆಟ್ಟದ್ದು ಇನ್ನೊಬ್ಬ ದೇ ಇನ್ನೊಂದು ದೇಶಕ್ಕೆ ಕೆಟ್ಟದ್ದು ಬಯಸಬೇಕು ಅನ್ನೋರು ಯಾರೂ ಇಲ್ಲ. ಸೊ ನಮಗೆ ನಾವು ಸ್ಟ್ರಾಂಗ್ ಆದಷ್ಟು ನಮಗೂ ತುಂಬ ಒಳ್ಳೆಯದು, ಬೇರೆ ದೇಶಗಳಿಗೂ ಒಳ್ಳೆಯದು. ಸೊ ಇದನ್ನು ಈ ಪಾಯಿಂಟ್ ಹೆಂಗೆ ಮಿಸ್ ಮಾಡಿದರು ಇವರು? ಇಲ್ಲ ಎಮೋಷ್ನಲಿ ಈ ರಾಜಕೀಯ ವ್ಯಕ್ತಿಗಳು ಕೊಡ್ತಾರಲ್ಲ ಆ ಥರ ಆ ಮನುಷ್ಯ ಒಂದು ಹೇಳಿಕೆ ಕೊಡ್ತಾನೆ ಒಂದು ಇಂಟರ್ವ್ಯೂವಲ್ಲಿ ಲಲ್ಲನ್ ಟಾಪ್ ಅಂತ ಒಂದು ಚಾನಲ್ಗೆ. ನಂಗೆ ಆ ಕ್ಷಣನೇ ಆಶ್ಚರ್ಯ ಆಯಿತು. ಆ ಮನುಷ್ಯನ ಎಕ್ಸ್ಪ್ರೆಷನ್ ನೋಡಿದರೆ, ಮುಖ ನೋಡಿದರೆ ಅರ್ಥ ಆಗೋದು ಇಷ್ಟೇ, ಅವನು ಆತನ ಬುದ್ಧಿ ಅದೇನಿದೆಯಲ್ಲ ಅದನ್ನೆಲ್ಲ ಒಂದು ಕಾಲುವೆಗೆ ವಸ್ತು ಕಾಂಗ್ರೆಸ್ ಜೊತೆ ಸೇರಿಕೊಂಡು ಅವನು ರಾ ರಾಹುಲ್ ಗಾಂಧಿ ಥರ ಬುದ್ಧಿ ಇಲ್ಲದವ್ರ ಥರ ತಿರುಗಾಡ್ತಾ ಇದ್ದಾನೆ ನೋಡಿ.